ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಒಂದು ಮುಖ್ಯವಾಗಿರುವಂಥ ಒಂದು ಪ್ರಶ್ನೆಯನ್ನು ನೋಡುವ. ಅದುವೇ ರಾಷ್ಟ್ರೀಯ ಶಕ್ತಿ. ರಾಷ್ಟ್ರೀಯ ಶಕ್ತಿಯ ಪ್ರಾಮುಖ್ಯತೆ ಮಹತ್ವ ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಹಾಗೆಯೇ ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳನ್ನು ಕೂಡ ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ನಾವು ಇವತ್ತು ರಾಷ್ಟ್ರೀಯ ಶಕ್ತಿ ಅಂದ್ರೇನು, ರಾಷ್ಟ್ರೀಯ ಶಕ್ತಿಯ ಮಹತ್ವ ಮತ್ತು ಪ್ರಾಮುಖ್ಯತೆಯ ಬಗ್ಗೆ ತಿಳಿದುಕೊಳ್ಳುವ. ರಾಷ್ಟ್ರೀಯ ಶಕ್ತಿ ಅಂದರೆ ರಾಜ್ಯ ವ್ಯವಸ್ಥೆಯ ಒಂದು ಲಕ್ಷಣ. ರಾಷ್ಟ್ರೀಯ ಶಕ್ತಿ ಅಂದರೆ ಏನು? ಅದೊಂದು ನಮ್ಮ ರಾಜ್ಯದ ವ್ಯವಸ್ಥೆಯ ಒಂದು ಲಕ್ಷಣ. ರಾಷ್ಟ್ರೀಯ ಶಕ್ತಿಯು ಇಡೀ ರಾಜ್ಯ ವ್ಯವಸ್ಥೆಯನ್ನು ರಕ್ಷಿಸುವ ಪ್ರಬಲ ಹಾಗೂ ಅನಿವಾರ್ಯವಾದ ಸಾಧನವಾಗಿದೆ. ಅಂದರೆ ರಾಷ್ಟ್ರೀಯ ಶಕ್ತಿ ಅಂದರೆ ನಮ್ಮ ಇಡೀ ರಾಜ್ಯವನ್ನು ರಕ್ಷಿಸುವಂಥದ್ದು, ಇಡೀ ರಾಷ್ಟ್ರವನ್ನು ರಕ್ಷಿಸುವಂಥದ್ದು. ರಾಷ್ಟ್ರೀಯ ಶಕ್ತಿಯು ಇಡೀ ರಾಜ್ಯ ವ್ಯವಸ್ಥೆಯನ್ನು ರಕ್ಷಿಸುವ ಒಂದು ಪ್ರಬಲವಾದ ಮತ್ತು ಅನಿವಾರ್ಯವಾದ ಸಾಧನ. ನಿಮಗೆ ಆ ಒಂದು ಪ್ರಶ್ನೆಯಲ್ಲೇ ಗೊತ್ತಾಗ್ತದೆ. ಅಂದರೆ ರಾಷ್ಟ್ರೀಯ ಶಕ್ತಿ ಅಂದರೆ ಏನು? ರಾಷ್ಟ್ರೀಯ ಶಕ್ತಿ ಅಂದರೆ ಅದೊಂದು ಶಕ್ತಿ, ಅದೊಂದು ಸಾಧನ ಅಂತ ನಾವು ತಿಳ್ಕೊಳ್ಬೇಕು. ರಾಷ್ಟ್ರೀಯ ಶಕ್ತಿ ಅಂದರೆ ನಮ್ಮ ಇಡೀ ರಾಜ್ಯದ ವ್ಯವಸ್ಥೆಯನ್ನು ರಕ್ಷಿಸುವಂತಹ ಪ್ರಬಲವಾದ ಹಾಗೂ ಅನಿವಾರ್ಯವಾದ ಒಂದು ಸಾಧನ ಅಂತ ಹೇಳುವಂಥದ್ದು. ಒಟ್ಟಿನಲ್ಲಿ ರಾಷ್ಟ್ರೀಯ ಶಕ್ತಿ ಎನ್ನುವುದು ನಮ್ಮ ರಾಜ್ಯವನ್ನು ರಕ್ಷಿಸುವಂಥದ್ದು, ರಕ್ಷಿಸುವ ಒಂದು ಸಾಧನ ಅಂತ ತಿಳ್ಕೊಳ್ಳುವಂಥದ್ದು. ಈ ರಾಷ್ಟ್ರೀಯ ಶಕ್ತಿಯ ಮಹತ್ವ ಮತ್ತು ಪ್ರಾಮುಖ್ಯತೆ ಏನು? ಒಂದು, ರಾಷ್ಟ್ರೀಯ ಶಕ್ತಿಯು ರಾಜ್ಯ ವ್ಯವಸ್ಥೆಯ ಒಂದು ಲಕ್ಷಣ, ಒಂದು ರಾಜ್ಯದ ವ್ಯವಸ್ಥೆಯ ಒಂದು ಲಕ್ಷಣ ಅದು. ಹಾಗೆಯೇ ರಾಷ್ಟ್ರೀಯ ಶಕ್ತಿ ಏನು ಮಾಡ್ತದೆ? ಇಡೀ ರಾಜ್ಯದ ವ್ಯವಸ್ಥೆಯನ್ನು ರಕ್ಷಿಸುವ ಪ್ರಬಲ ಮತ್ತು ಅನಿವಾರ್ಯ ಸಾಧನ. ಎರಡನೇ ಪಾಯಿಂಟ್ ನೋಡಿದರೆ, ಅವರು ಇಲ್ಲಿ ಪಾಯಿಂಟ್ಸನ್ನು ಕೊಡಲಿಲ್ಲ. ನಾವೇನು ಮಾಡಬೇಕು? ಓದಬೇಕಾದ್ರೆ ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡಿಕೊಂಡು ಓದ್ತಾ ಹೋಗಬೇಕು. ಆವಾಗ ಏನಾಗ್ತದೆ ಅಂದರೆ ನಮಗೆ ಪುನಃ ಓದುವಾಗ ಅಥವಾ ಪರೀಕ್ಷೆಯ ಹಿಂದಿನ ದಿವಸ ನಾವು ಓದುವಾಗ ಏನಾಗ್ತದೆ, ನಮಗೆ ಆ ಒಂದು ಪಾಯಿಂಟ್ಸನ್ನು ಮಾಡಿದ್ದನ್ನು ಮಾತ್ರ ಓದ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಪಾಯಿಂಟ್ಸ್ ಕೊಟ್ಟಿದ್ದರೆ ಅದನ್ನೇ ಓದ್ಕೊಂಡು ಹೋಗ್ಬೋದು. ಆದರೆ ಪಾಯಿಂಟ್ಸ್ ಕೊಡದೆ ಅವರು ನೇರವಾಗಿ ಕಲಿ ಖಾಲಿ ವಿವರಣೆಯನ್ನು ಮಾತ್ರ ಕೊಟ್ಟಿದ್ದಾರೆ ಅಂತಾದರೆ ನಾವು ಓದಬೇಕಾದ್ರೆ ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಳ್ಬೇಕು. ಒಂದ ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಳ್ಳಿ, ಇಲ್ಲದಿದ್ದರೆ ನೀವು ಪಾಯಿಂಟ್ಸ್ ಬುಕ್ ಅಂತ ಒಂದು ಮಾಡಿದರೆ ಅದರಲ್ಲಿ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಈ ರೀತಿಯಾಗಿ ಮಾಡ್ತಾ ಇದ್ದರೆ ನಿಮಗೆ ಕೂಡ ತುಂಬಾ ಸುಲಭ ಆಗ್ತದೆ. ಇನ್ನು ಎರಡನೇ ಪಾಯಿಂಟಿಗೆ ನೋಡಿದರೆ, ರಾಷ್ಟ್ರೀಯ ಶಕ್ತಿಯು ರಾಜ್ಯದ ಮುಂದುವರಿಕೆಗೆ ಅನಿವಾರ್ಯವಾಗಿದೆ. ಅಂದರೆ ಒಂದು ರಾಜ್ಯವನ್ನು ಮುಂದುವರಿಸಬೇಕು ಅಂತಂದರೆ ಇಂಥ ಒಂದು ವ್ಯವಸ್ಥೆ ಬೇಕು ನಮಗೆ. ಅಂದರೆ ನಮ್ಮನ್ನು ರಕ್ಷಿಸುವಂಥ ಒಂದು ವ್ಯವಸ್ಥೆ, ಪ್ರಬಲವಾದ ಒಂದು ಅನಿವಾರ್ಯವಾದ ಒಂದು ವ್ಯವಸ್ಥೆ ಬೇಕಲ್ವ? ಇಲ್ಲದಿದ್ದರೆ ಎಷ್ಟೋ ರೀತಿಯ ಅಪಾಯದಿಂದ ನಮ್ಮ ಒಂದು ರಾಜ್ಯದ ವ್ಯವಸ್ಥೆ ಹಾಳಾಗ್ಬೋದು, ನಾಶ ಆಗ್ಬೋದು. ಅದಕ್ಕೋಸ್ಕರ ನಮಗೆ ಈ ರಾಷ್ಟ್ರೀಯ ಶಕ್ತಿ ಬೇಕು. ಈ ರಾಷ್ಟ್ರೀಯ ಶಕ್ತಿಯು ನಮ್ಮ ರಾಜ್ಯದ ಮುಂದುವರಿಕೆಗೆ ಇದು ಅನಿವಾರ್ಯವಾಗಿದೆ ಅಂತ ಹೇಳೋದು.
ಆಯಿತಾ? ಮೂರನೇ ಪಾಯಿಂಟ್ ನೋಡಿದರೆ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಆಳವಾಗಿ ತಿಳಿದುಕೊಳ್ಳಬಹುದಾಗಿದೆ. ಈ ರಾಷ್ಟ್ರೀಯ ಶಕ್ತಿಯಿಂದಾಗಿ ನಮಗೇನು ತಿಳ್ಕೊಳ್ಬಹುದಾಗಿದೆ? ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಅಂದರೆ ಬೇರೆ ರಾಷ್ಟ್ರಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ನಮಗೆ ಒಳ್ಳೆಯದು. ರಾಜಕೀಯ ಚಟುವಟಿಕೆ ಶಕ್ತಿಯ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ನಾಲ್ಕನೇ ಪಾಯಿಂಟ್, ರಾಜಕೀಯ ಚಟುವಟಿಕೆಗಳ ಶಕ್ತಿ ಅದರ ಕೂಡ ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಇನ್ನು ಇದು ರಾಷ್ಟ್ರದ ಭದ್ರತೆಯನ್ನು ಕಾಪಾಡಲು ಅಗತ್ಯವಾಗಿರುವಂಥದ್ದು. ರಾಷ್ಟ್ರದ ಭದ್ರತೆ, ನಮ್ಮ ರಾಷ್ಟ್ರದ ಭದ್ರತೆಗೆ ಕಾಪಾಡ್ತದೆ ಅದು. ವಿದೇಶಗಳಲ್ಲಿ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ರಕ್ಷಿಸಲು, ಅಂದರೆ ಈಗ ಅಂತಾರಾಷ್ಟ್ರೀಯ ಸಂಬಂಧ ಅಂತ ಹೇಳಿದ ಕೂಡ ಬೇರೆ ರಾಷ್ಟ್ರದ ಬಗ್ಗೆ ತಿಳಿದುಕೊಳ್ಳುವಂಥದ್ದು. ಇಲ್ಲಿ ವಿದೇಶಗಳಲ್ಲಿ ರಾಷ್ಟ್ರದ ಹಿತಾಸಕ್ತಿಗಳನ್ನು ರಕ್ಷಿಸಲು, ಬೇರೆ ದೇಶದಲ್ಲಿ ನಮ್ಮ ರಾಷ್ಟ್ರದ ಒಂದು ಹಿತಾಸಕ್ತಿಯನ್ನು ರಕ್ಷಿ ರಕ್ಷಿಸಲು ಅಗತ್ಯವಾಗಿರುವಂಥದ್ದು. ಏಳನೇ ಪಾಯಿಂಟ್, ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ಒಂದು ದೇಶದ ಪ್ರತಿಷ್ಠೆ, ಹಿರಿಮೆ, ವರ್ಚಸ್ಸು ಹೆಚ್ಚಿಸುವ ಅಂಶ ಶಕ್ತಿಯೇ ಆಗಿದೆ. ರಾಷ್ಟ್ರೀಯ ಶಕ್ತಿಗೆ ಏನಿದೆ? ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ಒಂದು ದೇಶದ, ಯಾವುದೇ ದೇಶದಾಗಿರ್ಬೋದು, ಒಂದು ದೇಶದ ಪ್ರತಿಷ್ಠೆ, ಹಿರಿಮೆ, ವರ್ಚಸ್ಸನ್ನು ಹೆಚ್ಚಿಸುವಂತಹ ಅಂಶವಾಗಿದೆ. ವಿದೇಶಗಳಲ್ಲಿ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ರಕ್ಷಿಸಲು ಅಗತ್ಯವಾಗಿದೆ. ಎಂಟನೇ ಪಾಯಿಂಟ್, ಒಂದು ರಾಷ್ಟ್ರದ ವಿದೇಶಾಂಗ ನೀತಿಯ ರಚನೆ ಮತ್ತು ಅದರ ಕಾರ್ಯಾಚರಣೆಯು ಶಕ್ತಿಯನ್ನು ಅವಲಂಬಿಸಿರುತ್ತದೆ. ಈ ರಾಷ್ಟ್ರೀಯ ಶಕ್ತಿ ಯಾವುದನ್ನು ಅವಲಂಬಿಸಿಕೊಂಡಿದೆ? ಒಂದು ರಾಷ್ಟ್ರದ ವಿದೇಶಾಂಗ ನೀತಿಯ ರಚನೆ ಮತ್ತು ಕಾರ್ಯಾಚರಣೆ. ಒಂದು ವಿದೇಶಾಂಗ ನೀತಿ ಅಂತ ನಾವು ಮಾಡ್ತೇವೆ. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ನೋಡಿದರೆ, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಒಂದು ಅದರ ಪ್ರಾಮುಖ್ಯತೆ ಲಕ್ಷಣವನ್ನು ನೋಡಿದರೆ ಅದು ಒಂದು ವಿದೇಶಾಂಗ ನೀತಿಯನ್ನು ರಚನೆ ಮಾಡಬೇಕು. ವಿದೇಶಾಂಗ ನೀತಿಯನ್ನು ಮಾಡಿ ಅದಕ್ಕೆ ಆದ ನೀತಿ ನಿಯಮಗಳನ್ನೆಲ್ಲ ಹಾಕುವಂಥದ್ದು. ಅಂಥ ಒಂದು ವಿದೇಶಾಂಗ ನೀತಿಯನ್ನು ರಚನೆ ಮಾಡುವಂಥದ್ದು ಮತ್ತು ಅದರ ಕಾರ್ಯಾಚರಣೆ ಮಾಡುವಂಥ ಒಂದು ಶಕ್ತಿ ಯಾವುದಕ್ಕಿದೆ? ರಾಷ್ಟ್ರೀಯ ಶಕ್ತಿಯನ್ನು ಅವಲಂಬಿಸಿದೆ ಅಂತ ಹೇಳುವಂಥದ್ದು. ಇನ್ನು ರಾಷ್ಟ್ರೀಯ ಶಕ್ತಿಯು, ಒಂಬತ್ತನೇ ಪಾಯಿಂಟ್, ರಾಷ್ಟ್ರೀಯ ಶಕ್ತಿಯು ರಾಷ್ಟ್ರಗಳ ತಮ್ಮ ಭೌಗೋಳಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ ಮೊದಲಾದ ಹಿತಾಸಕ್ತಿಗಳನ್ನು, ರಾಷ್ಟ್ರದ ಸೌಹಾರ್ದ ಭಾವನೆಗಳನ್ನು ಕಾಪಾಡುವ ಬಲವಾಗಿದೆ. ಅಂದರೆ ಈ ರಾಷ್ಟ್ರಶಕ್ತಿಯು, ಅಂದರೆ ರಾಷ್ಟ್ರೀಯ ಶಕ್ತಿ ಯಾವುದು? ನಮ್ಮ ಒಂದು ಭೌಗೋಳಿಕವಾಗಿ, ಅಂದರೆ ನಮ್ಮ ಪರಿಸರ, ಭೌಗೋಳಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಮೊದ್ ಎಲ್ಲ ರೀತಿಯ ಒಂದು ಹಿತಾಸಕ್ತಿಗಳನ್ನು ಇದು ಏನು ಮಾಡ್ತದೆ? ಕಾಪಾಡ್ತದೆ. ಹತ್ತನೇ ಪಾಯಿಂಟ್, ಒಂದು ರಾಷ್ಟ್ರದ ರಾಷ್ಟ್ರೀಯ ಶಕ್ತಿ ಸೈನಿಕ ಶಕ್ತಿಯನ್ನಲ್ಲದೆ ರಾಷ್ಟ್ರಗಳು ಬಳಸುವ ಎಲ್ಲ ರೀತಿಯ ಶಕ್ತಿಯನ್ನೊಳಗೊಂಡಿರುತ್ತದೆ. ಒಂದು ರಾಷ್ಟ್ರೀಯ ಶಕ್ತಿ ಕೇವಲ ಸೈನಿಕ ಶಕ್ತಿಯನ್ನು ಕೂಡ ರಕ್ಷಣೆ ಮಾಡ್ತದೆ, ಸೈನಿಕ ಶಕ್ತಿಯಲ್ಲದೆ ಇನ್ನಿತರ ಶಕ್ತಿಗಳನ್ನು ಕೂಡ ಇದು ರಕ್ಷಣೆಯನ್ನು ಮಾಡ್ತದೆ. ಹನ್ನೊಂದನೇ ಪಾಯಿಂಟ್, ರಾಷ್ಟ್ರೀಯ ಶಕ್ತಿಯ ಸಾಮರ್ಥ್ಯಕ್ಕನುಗುಣವಾಗಿ ಒಂದು ರಾಷ್ಟ್ರ ರಾಯಭಾರತ್ವದ ಧ್ಯೇಯ ಉದ್ದೇಶಗಳನ್ನು ನಿರ್ಧರಿಸಲಾಗುತ್ತದೆ. ರಾಷ್ಟ್ರೀಯ ಶಕ್ತಿ ಏನು ಮಾಡ್ತದೆ ಅಂದರೆ ರಾಯಭಾಗ ರಾಯಭಾರಿಗಳಿರ್ತಾರಲ್ವ, ರಾಯಭಾರಿಗಳು ಅಂದರೆ ಬೇರೆ ದೇಶದಿಂದ ಬರುವಂಥವರು. ರಾಯಭಾರಿಗಳು ಬೇರೆ ದೇಶದಿಂದ ಬಂದು ನಮಗೆ ಯಾವುದಾದ್ರೂ ಬೇಕು, ಸಹಾಯ ಮಾಡಬೇಕು ಅಂತ ಕೇಳಿಕೊಂಡು ಬರುವಂಥದ್ದು, ಅಥವಾ ಅವರಿಗೆ ನಾವು ಸಹಾಯ ಮಾಡುವಂಥದ್ದು, ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಬರುವಂಥದ್ದು, ಅಥವಾ ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಹೋಗುವಂಥದ್ದು, ರಾಯಭಾರಿಗಳಾಗಿ ಕೆಲಸ ಮಾಡುವಂಥದ್ದು ಅಂತಾರೆ. ಅವರು ಸಹಾಯ ಮಾಡಲಿಕ್ಕೆ ಬರುವಂಥವರು. ಅವರ ಒಂದು ಧ್ಯೇಯ ಮತ್ತು ಉದ್ದೇಶಗಳೇನಿದೆ ಅದನ್ನು ನಿರ್ಧರಿಸುವುದು ಯಾರು? ಈ ರಾಷ್ಟ್ರೀಯ ಶಕ್ತಿಗಳು. ಅವರ ಸಾಮರ್ಥ್ಯಕ್ಕನುಗುಣವಾಗಿ ರಕ್ಷಿಸ್ ಇದು ಧ್ಯೇಯ ಉದ್ದೇಶಗಳನ್ನು ನಿರ್ಧರಿಸ್ತಾರೆ. ಇವಿಷ್ಟು ಕೂಡ ನಮ್ಮ ರಾಷ್ಟ್ರೀಯ ಶಕ್ತಿಯ ಪ್ರಾಮುಖ್ಯತೆ ಮತ್ತು ಮಹತ್ವ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಇದು ರಾಷ್ಟ್ರೀಯ ಶಕ್ತಿಯ ಪ್ರಾಮುಖ್ಯತೆ ಮತ್ತು ಮಹತ್ವವನ್ನು ತಿಳಿಸಿ ಅಂತ ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ ತುಂಬ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.